ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 259. ಇವತ್ತಿನ ವಿಷಯ ಯೂಟ್ಯೂಬ್ ಸಮೀರ್ ಬಗ್ಗೆ. ಈ ಯುವಕ ಭಾಳ ಬುದ್ಧಿವಂತ, ಜಾಣ, ಭಾಳ ಚೆನ್ನಾಗಿ ಸುಮಾರು 40-45 ನಿಮಿಷಗಳ ಕಾಲ ಧರ್ಮಸ್ಥಳದಲ್ಲಿ ಇದುವರೆಗೂ ನಡೆದಿರ್ತಕ್ಕಂಥ ಅಧರ್ಮದ ಬಗ್ಗೆ ಅನೇಕ ಅತ್ಯಾಚಾರಗಳು, 4-5 ಕೊಲೆಗಳು, ಭೂಕಬಳಿಕೆ ಎಲ್ಲ ವಿಷಯಗಳ ಬಗ್ಗೆ ಭಾಳ ಚೆನ್ನಾಗಿ ಸವಿಸ್ತಾರವಾಗಿ ಎಲ್ಲರಿಗೂ ಕೂಡ ಅರ್ಥ ಆಗುವ ಹಾಗೆ ಸಾಕ್ಷಿ ಸಮೇತ ದಾಖಲೆಗಳ ಸಮೇತ ಜನರಿಗೆ ಆ ಬೆಳಕನ್ನು ಚೆಲ್ಲಿದ್ದಾರೆ. ಇದು ಬಹುಶಃ ಕರ್ನಾಟಕದಲ್ಲಿ ಯೂಟ್ಯೂಬ್ ವಿಷಯದಲ್ಲಿ ಇದೊಂಥರ ದಾಖಲೆ. ಯಾಕಂದರೆ ಸುಮಾರು 1.25 1.5 ಕೋಟಿ ಜನ ನೋಡಿದ್ದಾರೆ. ಇಲ್ಲಿ ಧರ್ಮಸ್ಥಳದ ಘನತೆ ಗೌರವ ಇನ್ನೂ ಹೆಚ್ಚಾಗಬೇಕು ಅಂತ ಹೇಳಿದರೆ, ಆ ಧರ್ಮಸ್ಥಳದ ಏನು ನಂಬಿಕೆ ಇದೆ ಅದು ಉಳಿಬೇಕು ಅಂತ ಹೇಳಿದರೆ, ಆತ ಹೇಳಿರ್ತಕ್ಕಂಥ ಎಲ್ಲವನ್ನೂ ಕೂಡ ಗಣನೆಗೆ ತೆಗೆದುಕೊಂಡು ತಪ್ಪಿತಸ್ಥರು ಶಿಕ್ಷೆಗೆ ಗುರಿ ಆಗಬೇಕು. ಈ ವಿಷಯದಲ್ಲಿ ಸಾರ್ವಜನಿಕರು, ನ್ಯಾಯಾಲಯ, ಸರ್ಕಾರ ತತ್ಕ್ಷಣ ಕ್ರಮವನ್ನು ತೆಗೆದುಕೊಳ್ಬೇಕು. ಆಮೇಲೆ ಆ ಸಮೀರಿಗೆ ರಕ್ಷಣೆಯನ್ನು ಕೊಡಬೇಕು. ಇದರಿಂದ ಏನು ಪಾರದರ್ಶಕತೆ, ಏನು ಅತ್ಯಾಚಾರಿಗಳಿಗೆ, ಕಳ್ಳರಿಗೆ, ಭೂಗಳ್ಳರಿಗೆ, ಅನಾಚಾರಿಗಳಿಗೆ ಯಾವುದೇ ಜಾತಿ ಧರ್ಮ ಇರೋಲ್ಲ. ಇದಕ್ಕೆಲ್ಲ ನಾವು ಜಾತಿ ಧರ್ಮದ ಲೇಪನವನ್ನು ಹಚ್ಚಲಿಕ್ಕೆ ಹೋಗಬಾರ್ದು, ಮನುಷ್ಯತ್ವದ ಲೇಪನವನ್ನು ಮಾತ್ರ ಹಚ್ಚಬೇಕು ಅಂತಕ್ಕಂಥ ವಿಚಾರದಲ್ಲಿ ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚೆಚ್ಚು ನಾವು ಜಾಗೃತಿಯನ್ನು ಮೂಡಿಸ್ಬಿಟ್ರೆ ಈ ಅನ್ಯಾಯ, ಈ ಮೌಢ್ಯತೆ, ಈ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಮುಗ್ಧರನ್ನು ಬಲಿ ತಗೊಳ್ತಕ್ಕಂಥ ಇದಿದೆಯಲ್ಲ ಹುನ್ನಾರ, ಅವೆಲ್ಲವೂ ಕೂಡ ಕಡಿಮೆ ಆಗ್ತದೆ, ಕರಗ್ತದೆ ಅಂತಕ್ಕಂಥ ವಿಚಾರದಲ್ಲಿ ಪುನಃ ಸಮೀರ್ ಅಂತಕ್ಕಂಥ ಯೂಟ್ಯೂಬರಿಗೆ ನಾವೆಲ್ಲರೂ ಕೂಡ ಬೆಂಬಲವನ್ನು ನೀಡಬೇಕು ಅಂಥೇಳಿ ವಿನಂತಿ ಮಾಡ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.